ಓಂ ಶಾಂತಿ. ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ನಿಮಗೆ ಅವಿನಾಶಿ ಜ್ಞಾನರತ್ನಗಳ ದಾನ ಕೊಡುತ್ತಾರೆ. ನೀವು ನಂತರ ಅನ್ಯರಿಗೆ ದಾನ ಕೊಡುತ್ತೀರಿ. ಇದೇ ದಾನದಿಂದ ಸದ್ಗತಿ ಆಗುತ್ತದೆ. ಪ್ರಶ್ನೆ: ಯಾವ ಹೊಸ ಮಾರ್ಗವನ್ನು ನೀವು ಮಕ್ಕಳ ಹೊರತಾಗಿ ಯಾರೊಬ್ಬರೂ ತಿಳಿದಿಲ್ಲ? ಉತ್ತರ: ಮನೆಯ ದಾರಿ ಅಥವಾ ಸ್ವರ್ಗದ ದಾರಿ ಈಗ ತಂದೆಯ ಮೂಲಕ ನಿಮಗೆ ಸಿಕ್ಕಿದೆ. ನೀವು ತಿಳಿದಿದ್ದೀರಿ, ಶಾಂತಿಧಾಮ ನಾವಾತ್ಮಗಳ ಮನೆ ಆಗಿದೆ. ಸ್ವರ್ಗ ಬೇರೆ, ಶಾಂತಿಧಾಮ ಬೇರೆ ಆಗಿದೆ. ಈ ಹೊಸ ಮಾರ್ಗವನ್ನು ನಿಮ್ಮ ಹೊರತಾಗಿ ಯಾರೊಬ್ಬರೂ ತಿಳಿದಿಲ್ಲ. ನೀವು ಹೇಳುತ್ತೀರಿ, ಈಗ ಕುಂಭಕರ್ಣನ ನಿದ್ದೆಯನ್ನು ಬಿಡಿ, ಕಣ್ಣು ತೆರೆಯಿರಿ, ಪಾವನರಾಗಿ ಎಂದು. ಪಾವನರಾಗಿಯೇ ಮನೆಗೆ ಹೋಗಲು ಸಾಧ್ಯವಿದೆ. ಹಾಡು: ಎದ್ದೇಳಿ ಪ್ರಿಯತಮೆಯರೇ ಎದ್ದೇಳಿ. ಓಂ ಶಾಂತಿ. ಭಗವಾನುವಾಚ. ಇದನ್ನಂತೂ ತಂದೆ ತಿಳಿಸಿದ್ದಾರೆ. ಮನುಷ್ಯನಿಗೆ ಅಥವಾ ದೇವತೆಗಳಿಗೆ ಭಗವಂತ ಎನ್ನುವುದಿಲ್ಲ, ಏಕೆಂದರೆ ಇವರದ್ದು ಸಾಕಾರಿ ರೂಪ ಇದೆ. ಉಳಿದಂತೆ ಪರಮಪಿತ ಪರಮಾತ್ಮನಿಗೆ ಆಕಾರಿ ರೂಪನೂ ಇಲ್ಲ, ಸಾಕಾರಿ ರೂಪನೂ ಇಲ್ಲ. ಆದ್ದರಿಂದ ಅವರಿಗೆ ಶಿವ ಪರಮಾತ್ಮಾಯ ನಮಃ ಎನ್ನುತ್ತಾರೆ. ಜ್ಞಾನದ ಸಾಗರ ಅವರೊಬ್ಬರೇ ಆಗಿದ್ದಾರೆ. ಯಾವುದೇ ಮನುಷ್ಯನಲ್ಲಿ ಜ್ಞಾನ ಇರುವುದಕ್ಕೆ ಸಾಧ್ಯವಿಲ್ಲ. ಯಾವುದರ ಜ್ಞಾನ? ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅಥವಾ ಆತ್ಮ ಮತ್ತು ಪರಮಾತ್ಮನ ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಆದ್ದರಿಂದ ತಂದೆ ಬಂದು ಜಾಗೃತಪಡಿಸುತ್ತಾರೆ. ಹೇ ಪ್ರಿಯತಮೆಯರೇ, ಹೇ ಭಗಿನಿಯರೇ, ಎದ್ದೇಳಿ. ಎಲ್ಲಾ ಪುರುಷರು ಹಾಗೂ ಸ್ತ್ರೀಯರು ಭಕ್ತಿನೀಯರಾಗಿದ್ದಾರೆ. ಭಗವಂತನನ್ನು ನೆನಪು ಮಾಡುತ್ತಾರೆ. ಎಲ್ಲ ವಧುಗಳು ಒಬ್ಬ ವರನನ್ನು ನೆನಪು ಮಾಡುತ್ತಾರೆ. ಎಲ್ಲರೂ ಪ್ರಿಯತಮೆ ಆತ್ಮಗಳು ಪರಮಪಿತ ಪರಮಾತ್ಮ ಪ್ರಿಯತಮನನ್ನು ನೆನಪು ಮಾಡುತ್ತಾರೆ. ಎಲ್ಲರೂ ಸೀತೆಯರಾಗಿದ್ದಾರೆ. ರಾಮ ಒಬ್ಬ ಪರಮಪಿತ ಪರಮಾತ್ಮ ಆಗಿದ್ದಾರೆ. ರಾಮ ಎಂಬ ಶಬ್ದವನ್ನು ಏಕೆ ಹೇಳುತ್ತಾರೆ? ರಾವಣ ರಾಜ್ಯ ಅಲ್ಲವೇ? ಅಂದ ಮೇಲೆ ಅದರ ಹೋಲಿಕೆಯಲ್ಲಿ ರಾಮರಾಜ್ಯ ಎನ್ನುತ್ತಾರೆ. ತಂದೆ ರಾಮನಾಗಿದ್ದಾರೆ. ಅವರಿಗೆ ಈಶ್ವರನೆಂದು ಕರೆಯುತ್ತಾರೆ, ಭಗವಂತನೆಂದು ಕರೆಯುತ್ತಾರೆ. ಅವರ ಅಸಲಿ ಹೆಸರು ಶಿವ ಆಗಿದೆ. ಎದ್ದೇಳಿ, ಈಗ ನವಯುಗ ಬರುತ್ತದೆ ಎನ್ನುತ್ತಾರೆ. ಹಳೆಯದು ಸಮಾಪ್ತಿ ಆಗುತ್ತಿದೆ. ಈ ಮಹಾಭಾರತ ಯುದ್ಧದ ನಂತರ ಸತ್ಯುಗ ಸ್ಥಾಪನೆ ಆಗುತ್ತದೆ ಹಾಗೂ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇರುತ್ತದೆ.
ಹಳೆಯ ಕಲಿಯುಗ ಸಮಾಪ್ತಿ ಆಗುತ್ತಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ, ಕುಂಭಕರ್ಣನ ನಿದ್ದೆಯನ್ನು ಬಿಡಿ, ಈಗ ಕಣ್ಣು ತೆರೆಯಿರಿ, ಹೊಸ ಜಗತ್ತು ಬರುತ್ತದೆ. ಹೊಸ ಜಗತ್ತಿಗೆ ಸ್ವರ್ಗ ಸತ್ಯುಗ ಎನ್ನುತ್ತಾರೆ. ಇದು ಹೊಸ ಮಾರ್ಗ ಆಗಿದೆ. ಈ ಮನೆ ಅಥವಾ ಸ್ವರ್ಗಕ್ಕೆ ಹೋಗುವ ದಾರಿಯನ್ನು ಯಾರೊಬ್ಬರೂ ತಿಳಿದಿಲ್ಲ. ಸ್ವರ್ಗ ಬೇರೆ ಆಗಿದೆ, ಶಾಂತಿಧಾಮ ಅಲ್ಲಿ ಆತ್ಮಗಳು ಇರುತ್ತಾರೆ, ಅದು ಬೇರೆ ಆಗಿದೆ. ಈಗ ತಂದೆ ಹೇಳುತ್ತಾರೆ, ಜಾಗೃತರಾಗಿ, ನೀವು ರಾವಣನ ರಾಜ್ಯದಲ್ಲಿ ಪತಿತರಾಗಿದ್ದೀರಿ. ಈ ಸಮಯ ಒಬ್ಬರಿಗೂ ಸಹ ಪವಿತ್ರ ಆತ್ಮ ಎನ್ನಲು ಸಾಧ್ಯವಿಲ್ಲ, ಪುಣ್ಯ ಆತ್ಮ ಎನ್ನುವುದಿಲ್ಲ. ಭಲೆ ಮನುಷ್ಯ ದಾನ ಪುಣ್ಯವನ್ನು ಮಾಡುತ್ತಾನೆ, ಆದರೆ ಪವಿತ್ರ ಆತ್ಮ ಅಂತೂ ಒಬ್ಬರೂ ಇಲ್ಲ. ಇಲ್ಲಿ ಕಲಿಯುಗದಲ್ಲಿ ಪತಿತ ಆತ್ಮಗಳಿದ್ದಾರೆ, ಸತ್ಯುಗದಲ್ಲಿ ಪಾವನ ಆತ್ಮಗಳಿದ್ದಾರೆ. ಆದ್ದರಿಂದ ಹೇಳುತ್ತಾರೆ, ಹೇ ಶಿವಬಾಬಾ, ಬಂದು ನಮ್ಮನ್ನು ಪಾವನ ಆತ್ಮ ಮಾಡಿ. ಇದು ಪವಿತ್ರತೆಯದ್ದೇ ವಿಚಾರ ಆಗಿದೆ. ಈ ಸಮಯ ತಂದೆ ಬಂದು ನೀವು ಮಕ್ಕಳಿಗೆ ಅವಿನಾಶಿ ಜ್ಞಾನ ರತ್ನಗಳ ದಾನ ನೀಡುತ್ತಾರೆ. ನೀವು ಸಹ ಅನ್ಯರಿಗೆ ದಾನ ನೀಡುತ್ತೀರಿ. ಆಗ ಪಂಚವಿಕಾರಗಳ ಗ್ರಹಣ ಬಿಟ್ಟು ಹೋಗುತ್ತದೆ ಎನ್ನುತ್ತಾರೆ. ಈ ಐದು ವಿಕಾರಗಳ ದಾನ ನೀಡಿ, ಆಗ ದುಃಖದ ಗ್ರಹಣ ಬಿಟ್ಟು ಹೋಗುತ್ತದೆ. ಪವಿತ್ರರಾಗಿ ಸುಖಧಾಮಕ್ಕೆ ಹೊರಟು ಹೋಗುತ್ತೀರಿ. ಐದು ವಿಕಾರಗಳಲ್ಲಿ ನಂಬರ್ ಒನ್ ಕಾಮವಿಕಾರ ಆಗಿದೆ. ಅದನ್ನು ಬಿಟ್ಟು ಪವಿತ್ರರಾಗಿ. ಸ್ವಯಂ ಸಹ ಹೇಳುತ್ತಾರೆ, ಹೇ ಪತಿತ ಪಾವನ, ನಮ್ಮನ್ನು ಪಾವನ ಮಾಡಿ. ವಿಕಾರಿಗಳಿಗೆ ಪತಿತ ಎನ್ನುತ್ತಾರೆ. ಈ ಸುಖ ಹಾಗೂ ದುಃಖದ ಆಟ ಭಾರತಕ್ಕಾಗಿಯೇ ಇದೆ. ತಂದೆ ಭಾರತದಲ್ಲಿಯೇ ಬಂದು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತಾರೆ. ನಂತರ ಇವರದ್ದೂ ಸಹ ಜೀವನ ಚರಿತ್ರೆಯನ್ನು ತಿಳಿಸುತ್ತಾರೆ. ಇವರೆಲ್ಲ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದಾರೆ, ಪ್ರಜಾಪಿತ ಬ್ರಹ್ಮನ ಸಂತಾನರು. ನೀವು ಎಲ್ಲರಿಗೂ ಪವಿತ್ರರಾಗುವ ಯುಕ್ತಿಯನ್ನು ತಿಳಿಸುತ್ತೀರಿ. ಬ್ರಹ್ಮಕುಮಾರ ಹಾಗೂ ಕುಮಾರಿಯರು ನೀವು ವಿಕಾರದಲ್ಲಿ ಹೋಗುವ ಹಾಗೆ ಇಲ್ಲ. ನೀವು ಬ್ರಾಹ್ಮಣರದ್ದು ಇದು ಒಂದೇ ಜನ್ಮ ಇದೆ. ದೇವತಾವರ್ಣದಲ್ಲಿ ನೀವು ಇಪ್ಪತ್ತು ಜನ್ಮ ತೆಗೆದುಕೊಳ್ಳುತ್ತೀರಿ. ವೈಶ್ಯ ಶೂದ್ರ ವರ್ಣದಲ್ಲಿ ಅರವತ್ಮೂರು ಜನ್ಮ. ಬ್ರಾಹ್ಮಣ ವರ್ಣದ್ದು ಇದೊಂದು ಅಂತಿಮ ಜನ್ಮ ಆಗಿದೆ. ಇದರಲ್ಲಿಯೇ ಪವಿತ್ರರಾಗಬೇಕು. ತಂದೆ ಹೇಳುತ್ತಾರೆ, ಪವಿತ್ರರಾಗಿ. ತಂದೆಯ ನೆನಪು ಅಥವಾ ಯೋಗ ಫಲದಿಂದ ವಿಕರ್ಮ ಭಸ್ಮವಾಗುತ್ತದೆ. ಈ ಒಂದು ಜನ್ಮ ಪವಿತ್ರರಾಗಬೇಕು. ಸತ್ಯಯುಗದಲ್ಲಂತೂ ಪತಿತರ್ಯಾರೂ ಇರುವುದಿಲ್ಲ.
ಈಗ ಈ ಅಂತಿಮ ಜನ್ಮ ಪಾವನರಾದರೆ ಇಪ್ಪತ್ತೊಂದು ಜನ್ಮ ಪಾವನರಾಗುತ್ತೀರಿ. ಪಾವನರಾಗಿದ್ದೀರಿ, ಈಗ ಪತಿತರಾಗಿದ್ದೀರಿ. ಪತಿತರಾಗಿದ್ದಾರೆ, ಆದ್ದರಿಂದ ತಾನೇ ಕೂಗುತ್ತಾರೆ. ಪತಿತರನ್ನು ಮಾಡಿದವರು ಯಾರು? ರಾವಣನ ಆಸುರಿ ಮತ. ನನ್ನ ಹೊರತು ನೀವು ಮಕ್ಕಳನ್ನು ರಾವಣ ರಾಜ್ಯದಿಂದ, ದುಃಖದಿಂದ ಯಾರೊಬ್ಬರೂ ಬಿಡುಗಡೆ ಮಾಡಲು ಸಾಧ್ಯವಿಲ್ಲ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾಗಿದ್ದಾರೆ. ನಾನು ಬಂದು ಜ್ಞಾನಚಿತೆಯ ಮೇಲೆ ಕೂರಿಸಬೇಕಾಗುತ್ತದೆ. ಜ್ಞಾನದ ಜಲವನ್ನು ಹಾಕಬೇಕಾಗುತ್ತದೆ. ಎಲ್ಲರ ಸದ್ಗತಿ ಮಾಡಬೇಕಾಗುತ್ತದೆ. ಯಾರು ಚೆನ್ನಾಗಿ ಓದುತ್ತಾರೆ ಅವರದ್ದೇ ಸದ್ಗತಿ ಆಗುತ್ತದೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಸತ್ಯುಗದಲ್ಲಿ ಕೇವಲ ದೇವತೆಗಳಿದ್ದಾರೆ, ಅವರಿಗಷ್ಟೇ ಸದ್ಗತಿ ಸಿಕ್ಕಿದೆ. ಉಳಿದಂತೆ ಎಲ್ಲರಿಗೂ ಗತಿ ಅಥವಾ ಸದ್ಗತಿ ಸಿಗುತ್ತದೆ. ಐದು ಸಾವಿರ ವರ್ಷದ ಮೊದಲು ಈ ದೇವತೆಗಳ ರಾಜ್ಯ ಇತ್ತು. ಲಕ್ಷಾಂತರ ವರ್ಷದ ವಿಚಾರ ಇಲ್ಲ. ಈಗ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆ ಆದ ನನ್ನನ್ನು ನೆನಪು ಮಾಡಿ. ಮನ್ಮನಾಭವದ ಅಕ್ಷರ ಅಂತೂ ಪ್ರಸಿದ್ಧವಾಗಿದೆ. ಭಗವಾನುವಾಚ, ಯಾವುದೇ ದೇಹಧಾರಿಗೆ ಭಗವಂತ ಎನ್ನುವುದಿಲ್ಲ. ಆತ್ಮಗಳಂತೂ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಕೆಲವೊಮ್ಮೆ ಸ್ತ್ರೀ, ಕೆಲವೊಮ್ಮೆ ಪುರುಷ ಆಗುತ್ತಾರೆ. ಭಗವಂತ ಎಂದಿಗೂ ಜನನ ಮರಣದ ಆಟದಲ್ಲಿ ಬರುವುದಿಲ್ಲ. ಇದು ಡ್ರಾಮಾನುಸಾರವಾಗಿ ನಿಗದಿ ಆಗಿದೆ. ಒಂದು ಜನ್ಮ ಇದ್ದಂತೆ ಮತ್ತೊಂದು ಜನ್ಮ ಇರುವುದಿಲ್ಲ. ನಂತರ ನಿಮ್ಮ ಈ ಜನ್ಮ ಪುನರಾವೃತ್ತಿ ಆಗುತ್ತದೆ. ಆಗ ಇದೇ ಪಾತ್ರ, ಇದೇ ಮುಖಲಕ್ಷಣವನ್ನು ಪುನಃ ತೆಗೆದುಕೊಳ್ಳುತ್ತೀರಿ. ಈ ಡ್ರಾಮಾ ಅನಾದಿಯಾಗಿ ಮಾಡಲ್ಪಟ್ಟಿದೆ. ಇದು ಬದಲಾಗಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ಶ್ರೀಕೃಷ್ಣನಿಗೆ ಯಾವ ಶರೀರ ಇತ್ತು, ಪುನಃ ಅದು ಅಲ್ಲಿ ಸಿಗುತ್ತದೆ. ಆ ಆತ್ಮ ಅಂತೂ ಈಗ ಇಲ್ಲಿ ಇದೆ. ನೀವು ಈಗ ತಿಳಿದಿದ್ದೀರಿ, ನಾವೇ ಆಗುತ್ತೇವೆ. ಈ ಲಕ್ಷ್ಮೀನಾರಾಯಣರ ಮುಖಲಕ್ಷಣ ಚಿತ್ರ ಅಕ್ಯುರೇಟ್ ಇಲ್ಲ, ಪುನಃ ಅದೇ ರೀತಿ ಆಗುತ್ತಾರೆ. ಈ ವಿಚಾರಗಳನ್ನು ಹೊಸಬರ್ಯಾರೂ ತಿಳಿಯಲು ಸಾಧ್ಯವಿಲ್ಲ. ಯಾರಿಗಾದರೂ ಚೆನ್ನಾಗಿ ತಿಳಿಸಿಕೊಟ್ಟಾಗ ಎಂಬತ್ನಾಲ್ಕರ ಚಕ್ರವನ್ನು ತಿಳಿಯುತ್ತಾರೆ. ಹಾಗೂ ನಿಜವಾಗಿಯೂ ಪ್ರತಿಯೊಂದು ಜನ್ಮದಲ್ಲಿ ನಾಮ, ರೂಪ, ಮುಖಲಕ್ಷಣ ಇತ್ಯಾದಿ ಬೇರೆ ಬೇರೆ ಇರುತ್ತದೆಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಇವರ ಅಂತಿಮ ಎಂಬತ್ನಾಲ್ಕನೇ ಜನ್ಮದ ಮುಖಲಕ್ಷಣ ಇದಾಗಿದೆ. ಆದ್ದರಿಂದ ನಾರಾಯಣನ ಮುಖಲಕ್ಷಣವನ್ನು ಅದೇ ರೀತಿ ಹೋಲಿಕೆ ಆಗುವಂತೆ ತೋರಿಸಿದ್ದಾರೆ. ಇಲ್ಲವೆಂದರೆ ಮನುಷ್ಯ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಮಮ್ಮ ಬಾಬಾರವರೇ ಈ ಲಕ್ಷ್ಮೀನಾರಾಯಣರಾಗುತ್ತಾರೆ. ಇಲ್ಲಂತೂ ಪಂಚತತ್ವ ಪವಿತ್ರವಾಗಿಲ್ಲ. ಎಲ್ಲರ ಈ ಶರೀರ ಪತೀತ ಆಗಿದೆ. ಸತ್ಯುಗದಲ್ಲಿ ಶರೀರ ಸಹ ಪವಿತ್ರವಾಗಿರುತ್ತದೆ. ಶ್ರೀಕೃಷ್ಣನಿಗೆ ಮೋಸ್ಟ್ ಬ್ಯೂಟಿಫುಲ್ ಎನ್ನುತ್ತಾರೆ. ನ್ಯಾಚುರಲ್ ಬ್ಯೂಟಿ ಇರುತ್ತದೆ. ಇಲ್ಲಿ ಹೊರದೇಶದಲ್ಲಿ ಭಲೆ ಸುಂದರವಾದ ಮನುಷ್ಯರಿದ್ದಾರೆ, ಆದರೆ ಅವರಿಗೆ ದೇವತೆ ಎನ್ನುವುದಿಲ್ಲ. ದೈವಿ ಗುಣ ಅಂತೂ ಇಲ್ಲ ಅಲ್ಲವೇ? ಅಂದ ಮೇಲೆ ತಂದೆ ಎಷ್ಟೊಂದು ಚೆನ್ನಾಗಿ ಕುಳಿತು ತಿಳಿಸುತ್ತಾರೆ. ಇದು ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯೆಯಾಗಿದೆ. ಇದರಿಂದ ನಿಮಗೆ ಎಷ್ಟೊಂದು ಶ್ರೇಷ್ಠ ಸಂಪಾದನೆ ಆಗುತ್ತದೆ. ಅಗಣಿತ ವಜ್ರ ವೈಡೂರ್ಯ ಧನ ಇರುತ್ತದೆ. ಇಲ್ಲಂತೂ ವಜ್ರ ವೈಡೂರ್ಯದ ಮಹಲ್ ಇತ್ತು, ಈಗ ಅದೆಲ್ಲ ಮರೆ ಆಗಿ ಹೋಗಿದೆ. ನೀವು ಎಷ್ಟೊಂದು ಧನವಂತರಾಗುತ್ತೀರಿ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಅಪರಂ ಅಪಾರ ಸಂಪಾದನೆ ಇದೆ. ಇದರಲ್ಲಿ ಬಹಳ ಶ್ರಮ ಬೇಕು. ದೇಹಿ ಅಭಿಮಾನಿ ಆಗಬೇಕು. ನಾವು ಆತ್ಮ ಆಗಿದ್ದೇವೆ. ಈ ಹಳೆಯ ಶರೀರವನ್ನು ಬಿಟ್ಟು ಈಗ ಹಿಂತಿರುಗಿ ನಮ್ಮ ಮನೆಗೆ ಹೋಗಬೇಕು. ತಂದೆ ಈಗ ಕರೆದೊಯ್ಯಲು ಬಂದಿದ್ದಾರೆ. ನಾವಾತ್ಮ ಎಂಬತ್ನಾಲ್ಕು ಜನ್ಮವನ್ನು ಈಗ ಪೂರ್ಣ ಮಾಡಿದ್ದೇವೆ. ಈಗ ಪುನಃ ಪಾವನರಾಗಬೇಕು. ತಂದೆಯನ್ನು ನೆನಪು ಮಾಡಬೇಕು. ಇಲ್ಲವೆಂದರೆ ಅಂತಿಮದ ಸಮಯ ಆಗಿದೆ. ಶಿಕ್ಷೆಯನ್ನು ಅನುಭವಿಸಿ ಹಿಂತಿರುಗಿ ಹೊರಟು ಹೋಗುತ್ತೇವೆ. ಲೆಕ್ಕಾಚಾರವನ್ನಂತೂ ಎಲ್ಲರೂ ಚುಕ್ತ ಮಾಡಲೇಬೇಕು. ಭಕ್ತಿ ಮಾರ್ಗದಲ್ಲಿ ಕಾಶಿಯಲ್ಲಿ ಬಾವಿಗೆ ಬೀಳುತ್ತಿದ್ದರು. ಆದರೂ ಸಹ ಯಾರೂ ಮುಕ್ತಿಯನ್ನು ಹೊಂದಲಿಲ್ಲ. ಅದು ಭಕ್ತಿ ಮಾರ್ಗ ಆಗಿದೆ. ಇದು ಜ್ಞಾನ ಮಾರ್ಗ ಆಗಿದೆ. ಇದರಲ್ಲಿ ಜೀವಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಅದು ಜೀವಘಾತ ಆಗಿದೆ. ಆದರೂ ಸಹ ಮುಕ್ತಿಯನ್ನು ಪಡೆಯಬೇಕೆಂಬ ಭಾವನೆ ಇರುತ್ತದೆ. ಆದ್ದರಿಂದ ಪಾಪಗಳ ಲೆಕ್ಕಾಚಾರ ಚುಕ್ತ ಆಗಿ ಪುನಃ ಶುರುವಾಗುತ್ತದೆ. ಈಗಂತೂ ಕಷ್ಟದಿಂದ ಕಾಶಿಯಲ್ಲಿ ಬಾವಿಗೆ ಬೀಳುವ ಸಾಹಸವನ್ನಿಟ್ಟುಕೊಳ್ಳುತ್ತಾರೆ. ಉಳಿದಂತೆ ಮುಕ್ತಿ ಹಾಗೂ ಜೀವನ್ಮುಕ್ತಿ ಸಿಗಲು ಸಾಧ್ಯವಿಲ್ಲ. ತಂದೆಯ ಹೊರತಾಗಿ ಜೀವನ್ಮುಕ್ತಿ ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ಆತ್ಮಗಳು ಬರುತ್ತಿರುತ್ತಾರೆ, ನಂತರ ಹೇಗೆ ಹಿಂತಿರುಗಿ ಹೋಗುತ್ತಾರೆ. ತಂದೆನೇ ಬಂದು ಸರ್ವರ ಸದ್ಗತಿ ಮಾಡಿ ಹಿಂತಿರುಗಿ ಕರೆದೊಯ್ಯುತ್ತಾರೆ. ಸತ್ಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಆತ್ಮ ಅಂತೂ ಎಂದಿಗೂ ವಿನಾಶ ಹೊಂದುವುದಿಲ್ಲ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿ ಆಗಿದೆ. ಸತ್ಯುಗದಲ್ಲಿ ಆಯಸ್ಸು ದೀರ್ಘವಾಗಿರುತ್ತದೆ. ದುಃಖದ ವಿಚಾರ ಇಲ್ಲ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಸರ್ಪದ ಉದಾಹರಣೆ ಇದ್ದಂತೆ ಅದಕ್ಕೆ ಸಾಯುವುದು ಎನ್ನುವುದಿಲ್ಲ.
ದುಃಖದ ವಿಚಾರ ಇಲ್ಲ. ಈಗ ಸಮಯ ಪೂರ್ಣ ಆಗಿದೆ ಎಂದು ತಿಳಿಯುತ್ತಾರೆ. ಈ ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೇನೆ. ನೀವು ಮಕ್ಕಳು ಈ ಶರೀರದಿಂದ ಡಿಟ್ಯಾಚ್ ಆಗುವ ಅಭ್ಯಾಸವನ್ನು ಇಲ್ಲಿಯೇ ರೂಢಿಸಿಕೊಳ್ಳಬೇಕು. ನಾವಾತ್ಮ ಆಗಿದ್ದೇವೆ. ಈಗ ನಾವು ಮನೆಗೆ ಹೋಗಬೇಕು. ಪುನಃ ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತೇವೆ. ಈ ಅಭ್ಯಾಸವನ್ನು ಇಟ್ಟುಕೊಳ್ಳಿ. ನೀವು ತಿಳಿದಿದ್ದೀರಿ, ಆತ್ಮ ಎಂಬತ್ನಾಲ್ಕು ಶರೀರವನ್ನು ತೆಗೆದುಕೊಳ್ಳುತ್ತದೆ. ಮನುಷ್ಯರು ನಂತರ ಎಂಬತ್ನಾಲ್ಕು ಲಕ್ಷ ಎಂದು ಬಿಟ್ಟಿದ್ದಾರೆ. ತಂದೆಗಾಗಿ ಅಂತೂ ನಂತರ ಎಣಿಕೆ ಇಲ್ಲದಷ್ಟು ಕಲ್ಲು ಮಣ್ಣಿನಲ್ಲಿ ಎಂದು ಬಿಟ್ಟಿದ್ದಾರೆ. ಅದಕ್ಕೆ ಧರ್ಮದ ನಿಂದನೆ ಎನ್ನುತ್ತಾರೆ. ಮನುಷ್ಯ ಸ್ವಚ್ಛ ಬುದ್ಧಿಯಿಂದ ಸಂಪೂರ್ಣ ತುಚ್ಛ ಆಗುತ್ತಾನೆ. ಈಗ ತಂದೆ ನಿಮ್ಮನ್ನು ಸ್ವಚ್ಛ ಬುದ್ಧಿ ಮಾಡುತ್ತಾರೆ. ನೆನಪಿನಿಂದ ಸ್ವಚ್ಛರಾಗುತ್ತೀರಿ. ತಂದೆ ಹೇಳುತ್ತಾರೆ, ಈಗ ನವಯುಗ ಬರುತ್ತದೆ. ಅದರ ಚಿಹ್ನೆ ಈ ಮಹಾಭಾರತ ಯುದ್ಧ ಇದೆ. ಅದೇ ಕ್ಷಿಪಣಿಯ ಯುದ್ಧ ಆಗಿದೆ. ಇದರಲ್ಲಿ ಅನೇಕ ಧರ್ಮ ವಿನಾಶ, ಒಂದು ಧರ್ಮದ ಸ್ಥಾಪನೆ ಆಗಿತ್ತು. ಅಂದ ಮೇಲೆ ಖಂಡಿತ ಭಗವಂತನೇ ಆಗಿರಬೇಕು. ಶ್ರೀಕೃಷ್ಣ ಇಲ್ಲಿಗೆ ಹೇಗೆ ಬರಲು ಸಾಧ್ಯ? ಜ್ಞಾನದ ಸಾಗರ ನಿರಾಕಾರನೋ ಅಥವಾ ಶ್ರೀಕೃಷ್ಣನೋ? ಶ್ರೀಕೃಷ್ಣನಿಗೆ ಈ ಜ್ಞಾನವೇ ಇರುವುದಿಲ್ಲ. ಈ ಜ್ಞಾನವೇ ಮರೆ ಆಗುತ್ತದೆ. ನಿಮ್ಮದೂ ಸಹ ಭಕ್ತಿ ಮಾರ್ಗದಲ್ಲಿ ಚಿತ್ರವನ್ನು ಮಾಡುತ್ತಾರೆ. ನೀವು ಪೂಜ್ಯರೇ, ಪೂಜಾರಿ ಆಗುತ್ತೀರಿ. ಕಲೆ ಕಡಿಮೆ ಆಗುತ್ತದೆ, ಆಯಸ್ಸೂ ಸಹ ಕಡಿಮೆ ಆಗುತ್ತಾ ಹೋಗುತ್ತದೆ. ಏಕೆಂದರೆ ಭೋಗಿ ಆಗುತ್ತಾರೆ. ಅಲ್ಲಿ ಯೋಗಿ ಇದ್ದಾರೆ. ಯಾರದ್ದೋ ನೆನಪಿನಲ್ಲಿ ಯೋಗ ಬೆಳೆಸಿರುತ್ತಾರೆ ಎಂದಲ್ಲ, ಅಲ್ಲಿ ಪವಿತ್ರರೇ ಇದ್ದಾರೆ. ಶ್ರೀಕೃಷ್ಣನಿಗೂ ಯೋಗೇಶ್ವರ ಎನ್ನುತ್ತಾರೆ. ಈ ಸಮಯದಲ್ಲಿ ಶ್ರೀಕೃಷ್ಣನ ಆತ್ಮ ತಂದೆಯ ಜೊತೆ ಯೋಗ ಬೆಳೆಸುತ್ತಿದ್ದಾರೆ. ಶ್ರೀಕೃಷ್ಣನ ಆತ್ಮ ಈ ಸಮಯ ಯೋಗೇಶ್ವರ ಆಗಿದ್ದಾರೆ. ಸತ್ಯುಗದಲ್ಲಿ ಯೋಗೇಶ್ವರ ಎನ್ನುವುದಿಲ್ಲ, ಅಲ್ಲಂತೂ ರಾಜಕುಮಾರರಾಗುತ್ತಾರೆ. ಕಡೆಗೆ ನಿಮ್ಮದು ಈ ರೀತಿ ಸ್ಥಿತಿ ಇರಬೇಕು. ತಂದೆಯ ಹೊರತಾಗಿ ಬೇರೆ ಯಾರದ್ದೇ ಶರೀರ ನೆನಪಿಗೆ ಬರಬಾರದು. ಶರೀರದಿಂದ ಹಾಗೂ ಹಳೆಯ ಜಗತ್ತಿನಿಂದ ಮೋಹ ತುಂಡಾಗಲಿ. ಸನ್ಯಾಸಿ ಹಳೆಯ ಜಗತ್ತಿನಲ್ಲಿ ಇರುತ್ತಾರೆ, ಆದರೆ ಮನೆ ಮಠದಿಂದ ಮೋಹವನ್ನು ಅಳಿಸಿಬಿಡುತ್ತಾರೆ. ಬ್ರಹ್ಮತತ್ವವನ್ನು ಈಶ್ವರ ಎಂದು ತಿಳಿದು ಅದರೊಂದಿಗೆ ಯೋಗ ಬೆಳೆಸುತ್ತಾರೆ. ತನ್ನನ್ನು ಬ್ರಹ್ಮಜ್ಞಾನಿ, ತತ್ವಜ್ಞಾನಿ ಎನ್ನುತ್ತಾರೆ. ನಾವು ಬ್ರಹ್ಮತತ್ವದಲ್ಲಿ ಲೀನ ಆಗುತ್ತೇವೆಂದು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಇದೆಲ್ಲ ತಪ್ಪಾಗಿದೆ, ರೈಟ್ ಅಂತೂ ನಾನಾಗಿದ್ದೇನೆ, ನನಗಷ್ಟೇ ಟ್ರೂತ್ ಎನ್ನುತ್ತಾರೆ.
ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆ ಬಹಳ ಪರಿಪಕ್ವವಾಗಿರಬೇಕು. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ದೇಹಿ ಅಭಿಮಾನಿ ಆಗುವುದರಲ್ಲಿಯೇ ಶ್ರಮ ಇದೆ. ತಂದೆ ಹೇಳುತ್ತಾರೆ, ಯಾರದ್ದೇ ದೇಹ ನೆನಪಿಗೆ ಬರದಿರಲಿ. ಇದು ಭೂತಗಳ ನೆನಪು, ಭೂತ ಪೂಜೆ ಆಗಿದೆ. ನಾನಂತೂ ಅಶರೀರಿ ಆಗಿದ್ದೇನೆ. ನೀವು ನನ್ನನ್ನು ನೆನಪು ಮಾಡಬೇಕು. ಈ ಕಣ್ಣುಗಳಿಂದ ನೋಡುತ್ತಿದ್ದರೂ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿ. ತಂದೆಯ ನಿರ್ದೇಶನದಂತೆ ನಡೆಯಿರಿ. ಆಗ ಧರ್ಮರಾಜನ ಶಿಕ್ಷೆಗಳಿಂದ ಬಿಡಿಸಿಕೊಳ್ಳುತ್ತೀರಿ. ಪಾವನರಾಗಿ ಆಗ ಶಿಕ್ಷೆಗಳು ಸಮಾಪ್ತಿ ಆಗುತ್ತದೆ. ಬಹಳ ದೊಡ್ಡ ಗುರಿ ಆಗಿದೆ. ಪ್ರಜೆ ಆಗುವುದಂತೂ ಬಹಳ ಸಹಜ ಆಗಿದೆ. ಅದರಲ್ಲಿಯೂ ಸಾಹುಕಾರ ಪ್ರಜೆ, ಬಡ ಪ್ರಜೆ ಯಾರ್ಯಾರು ಆಗಬಹುದು ಎಲ್ಲವನ್ನೂ ತಿಳಿಸುತ್ತಾರೆ. ಕಡೆಗೆ ನಿಮ್ಮ ಬುದ್ಧಿಯ ಯೋಗ ತಂದೆ ಹಾಗೂ ಮನೆಯೊಂದಿಗೆ ಇರಬೇಕು. ಉದಾಹರಣೆಗೆ ನಾಟಕದಲ್ಲಿ ಪಾತ್ರಧಾರಿಗೆ ಪಾತ್ರ ಪೂರ್ಣವಾದರೆ ಬುದ್ಧಿ ಮನೆಯ ಕಡೆ ಹೊರಟು ಹೋಗುತ್ತದೆ. ಇದು ಬೇಹದ್ನ ವಿಚಾರ ಆಗಿದೆ. ಅದು ಹದ್ನ ಸಂಪಾದನೆ ಆಗಿದೆ. ಇದು ಬೇಹದ್ನ ಸಂಪಾದನೆ ಆಗಿದೆ. ಒಳ್ಳೆಯ ಪಾತ್ರಧಾರಿಯ ಸಂಪಾದನೆ ಬಹಳ ಆಗಿರುತ್ತದಲ್ಲವೇ? ಅಂದ ಮೇಲೆ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತ ಬುದ್ಧಿಯೋಗ ಅಲ್ಲಿ ಬೆಳೆಸಬೇಕು. ಅಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಪ್ರಿಯತಮ ಪ್ರಿಯತಮೆ ಆಗಿರುತ್ತಾರೆ. ಇಲ್ಲಂತೂ ಎಲ್ಲರೂ ಒಬ್ಬ ಪ್ರಿಯತಮನ ಪ್ರಿಯತಮೆಯರಾಗಿದ್ದಾರೆ. ಅವರನ್ನೇ ಎಲ್ಲರೂ ನೆನಪು ಮಾಡುತ್ತಾರೆ. ವಂಡರ್ಫುಲ್ ಪ್ರಯಾಣಿಕ ಆಗಿದ್ದಾರಲ್ಲವೇ? ಈ ಸಮಯ ಎಲ್ಲರನ್ನೂ ದುಃಖಗಳಿಂದ ಬಿಡಿಸಿ ಸದ್ಗತಿಗೆ ಕರೆದೊಯ್ಯಲು ಬಂದಿದ್ದಾರೆ. ಅವರಿಗೆ ಸತ್ಯ ಸತ್ಯ ಪ್ರಿಯತಮ ಎನ್ನುತ್ತಾರೆ. ಅವರು ಒಬ್ಬರು ಮತ್ತೊಬ್ಬರ ಶರೀರದ ಮೇಲೆ ಪ್ರೇಮಿಗಳಾಗಿರುತ್ತಾರೆ. ವಿಕಾರದ ವಿಚಾರ ಇಲ್ಲ. ಅವರಿಗೆ ದೇಹ ಅಭಿಮಾನದ ಯೋಗ ಎನ್ನುತ್ತಾರೆ. ಅದು ಭೂತಗಳ ನೆನಪಾಯಿತು. ಮನುಷ್ಯನನ್ನು ನೆನಪು ಮಾಡುವುದು ಅಂದರೆ ಪಂಚಭೂತಗಳನ್ನು, ಪ್ರಕೃತಿಯನ್ನು ನೆನಪು ಮಾಡುವುದಾಗಿದೆ. ತಂದೆ ಹೇಳುತ್ತಾರೆ, ಪ್ರಕೃತಿಯನ್ನು ಮರೆತು ನನ್ನನ್ನು ನೆನಪು ಮಾಡಿ. ಶ್ರಮ ಇದೆ ಅಲ್ಲವೇ? ಹಾಗೂ ನಂತರ ದೈವಿ ಗುಣ ಸಹ ಬೇಕು. ಯಾರೊಂದಿಗಾದರೂ ಸೇಡು ತೀರಿಸಿಕೊಳ್ಳುವುದು ಇದು ಸಹ ಆಸುರಿ ಗುಣ ಆಗಿದೆ. ಸತ್ಯುಗದಲ್ಲಿ ಒಂದು ಧರ್ಮವೇ ಇರುತ್ತದೆ. ಯಾರೊಂದಿಗೂ ಸೇಡು ತೆಗೆದುಕೊಳ್ಳುವ ವಿಚಾರ ಇಲ್ಲ. ಅದು ಅದ್ವೈತ ದೇವತಾ ಧರ್ಮವೇ ಆಗಿದೆ. ಇದನ್ನು ಶಿವಬಾಬಾನ ಹೊರತಾಗಿ ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ.
ಸೂಕ್ಷ್ಮವತನವಾಸಿ ದೇವತೆಗಳಿಗೆ ಫರಿಷ್ಠೆ ಎನ್ನುತ್ತಾರೆ. ಈ ಸಮಯ ನೀವು ಬ್ರಾಹ್ಮಣರಾಗಿದ್ದೀರಿ, ನಂತರ ಫರಿಷ್ಠೆ ಆಗುತ್ತೀರಿ. ನಂತರ ಹಿಂತಿರುಗಿ ಮನೆಗೆ ಹೋಗುತ್ತೇವೆ. ನಂತರ ಹೊಸ ಜಗತ್ತಿನಲ್ಲಿ ಬಂದು ದೈವಿ ಗುಣವನ್ನುಳ್ಳ ಮನುಷ್ಯ ಅಂದರೆ ದೇವತೆ ಆಗುತ್ತೇವೆ. ಈಗ ಶೂದ್ರರಿಂದ ಬ್ರಾಹ್ಮಣರಾಗುತ್ತೇವೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗದೆ ಆಸ್ತಿಯನ್ನು ಹೇಗೆ ತೆಗೆದುಕೊಳ್ಳುತ್ತೀರಿ? ಇವರು ಪ್ರಜಾಪಿತ ಬ್ರಹ್ಮ ಹಾಗೂ ಮಮ್ಮ ಆಗಿದ್ದಾರೆ. ಅವರು ನಂತರ ಲಕ್ಷ್ಮೀ ನಾರಾಯಣರಾಗುತ್ತಾರೆ. ಈಗ ನೋಡಿ, ಜೈನಿಗಳು ನಿಮಗೆ ಹೇಳುತ್ತಾರೆ, ನಮ್ಮ ಜೈನ ಧರ್ಮ ಎಲ್ಲದಕ್ಕಿಂತ ಪುರಾತನದ್ದು ಆಗಿದೆ. ಈಗ ವಾಸ್ತವದಲ್ಲಿ ಆದಿದೇವ ಬ್ರಹ್ಮನಿಗಷ್ಟೇ ಮಹಾವೀರ ಎನ್ನುತ್ತಾರೆ. ಇರುವುದು ಬ್ರಹ್ಮ. ಆದರೆ ಕೆಲವರು ಯಾರೇ ಜೈನಿ ಮುನಿ ಬಂದರೆ ಅವರಿಗೆ ಮಹಾವೀರ ಎಂಬ ಹೆಸರನ್ನಿಟ್ಟು ಬಿಡುತ್ತಾರೆ. ಈಗ ನೀವೆಲ್ಲರೂ ಮಹಾವೀರರಾಗಿದ್ದೀರಲ್ಲವೇ? ಮಾಯೆಯ ಮೇಲೆ ಜಯ ಗಳಿಸುತ್ತಿದ್ದೀರಿ. ನೀವೆಲ್ಲರೂ ಸಾಹಸಿಗಳಾಗುತ್ತೀರಿ. ಸತ್ಯ ಸತ್ಯ ಮಹಾವೀರ ಮಹಾವೀರನಿಯರು ನೀವಾಗಿದ್ದೀರಿ. ನಿಮ್ಮ ಹೆಸರು ಶಿವಶಕ್ತಿ ಎಂದಾಗಿದೆ. ಸಿಂಹದ ಮೇಲೆ ಸವಾರಿ ಇದೆ ಹಾಗೂ ಮಹಾರಥಿಗಳದ್ದು ಆನೆಯ ಮೇಲೆ. ಆದರೂ ಸಹ ತಂದೆ ಹೇಳುತ್ತಾರೆ, ಬಹಳ ದೊಡ್ಡ ಗುರಿ ಆಗಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಆಗ ವಿಕರ್ಮ ವಿನಾಶವಾಗುತ್ತದೆ. ಬೇರೆ ಯಾವುದೇ ದಾರಿ ಇಲ್ಲ. ಯೋಗ ಬಲದಿಂದ ನೀವು ವಿಶ್ವದ ಮೇಲೆ ರಾಜ್ಯ ಮಾಡುತ್ತೀರಿ. ಆತ್ಮ ಹೇಳುತ್ತದೆ, ಈಗ ನಾನು ಮನೆಗೆ ಹೋಗಬೇಕು. ಇದು ಹಳೆಯ ಜಗತ್ತಾಗಿದೆ. ಇದು ಬೇಹದ್ನ ಸನ್ಯಾಸ ಆಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು ಹಾಗೂ ಚಕ್ರವನ್ನು ತಿಳಿಯುವುದರಿಂದ ಚಕ್ರವರ್ತಿ ರಾಜರಾಗುತ್ತೀರಿ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ: ಧರ್ಮರಾಜನ ಶಿಕ್ಷೆಗಳಿಂದ ಸುರಕ್ಷಿತರಾಗಲು ಯಾರದ್ದೇ ದೇಹವನ್ನು ನೆನಪು ಮಾಡಬಾರದು. ಈ ಕಣ್ಣುಗಳಿಂದ ಎಲ್ಲವನ್ನೂ ನೋಡುತ್ತಾ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಅಶರೀರಿ ಆಗುವ ಅಭ್ಯಾಸ ಮಾಡಬೇಕು, ಪಾವನರಾಗಬೇಕು. ಎರಡು, ಮುಕ್ತಿ ಹಾಗೂ ಜೀವನ್ಮುಕ್ತಿಯ ದಾರಿಯನ್ನು ಎಲ್ಲರಿಗೂ ತಿಳಿಸಬೇಕು. ಈಗ ನಾಟಕ ಪೂರ್ಣವಾಯಿತು, ಮನೆಗೆ ಹೋಗಬೇಕು. ಈ ಸ್ಮೃತಿಯಿಂದ ಬೇಹದ್ನ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ವರದಾನ: ಒಂದು ಕ್ಷಣದ ಓಟದಿಂದ ಇಡೀ ಕಲ್ಪದ ಅದೃಷ್ಟ ಮಾಡಿಕೊಳ್ಳುವಂತಹ ಶ್ರೇಷ್ಠ ಅದೃಷ್ಟಶಾಲಿ ಆಗಿರಿ. ಈ ಸಂಗಮದ ಸಮಯಕ್ಕೆ ವರದಾನ ಸಿಕ್ಕಿದೆ. ಏನು ಬೇಕೋ, ಹೇಗೆ ಬೇಕೋ, ಎಷ್ಟನ್ನು ಬಯಸುತ್ತೀರೋ ಅಷ್ಟು ಭಾಗ್ಯ ಮಾಡಿಕೊಳ್ಳಬಹುದು. ಏಕೆಂದರೆ ಭಾಗ್ಯವಿಧಾತ ತಂದೆ ಅದೃಷ್ಟ ರೂಪಿಸುವ ಕೀಲಿ ಕೈಯನ್ನು ಮಕ್ಕಳ ಕೈಯಲ್ಲಿ ಕೊಟ್ಟಿದ್ದಾರೆ. ಲಾಸ್ಟ್ನವರೂ ಸಹ ಫಾಸ್ಟಾಗಿ ಫಸ್ಟ್ ಬರಲು ಸಾಧ್ಯವಿದೆ. ಕೇವಲ ಸೇವೆಯ ವಿಸ್ತಾರದಲ್ಲಿ ಸ್ವಯಂನ ಸ್ಥಿತಿಯನ್ನು ಕ್ಷಣದಲ್ಲಿ ಸಾರಸ್ವರೂಪ ಮಾಡಿಕೊಳ್ಳುವ ಅಭ್ಯಾಸ ಮಾಡಿ. ಈಗೀಗ ನಿರ್ದೇಶನ ಸಿಕ್ಕಿದರೆ ಒಂದು ಕ್ಷಣದಲ್ಲಿ ಮಾಸ್ಟರ್ ಬೀಜ ಆಗಿಬಿಡಿ. ಸಮಯ ಹಿಡಿಸಬಾರದು. ಈ ಒಂದು ಕ್ಷಣದ ಓಟದಿಂದ ಇಡೀ ಕಲ್ಪದ ಅದೃಷ್ಟ ಮಾಡಿಕೊಳ್ಳಲು ಸಾಧ್ಯವಿದೆ. ಶ್ಲೋಗನ್: ಡಬಲ್ ಸೇವೆಯ ಮೂಲಕ ಶಕ್ತಿಶಾಲಿ ವಾಯುಮಂಡಲವನ್ನು ಮಾಡಿರಿ. ಆಗ ಪ್ರಕೃತಿ ದಾಸಿ ಆಗುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಅನೇಕ ವೃಕ್ಷಗಳ ಕೊಂಬೆಗಳು ಈಗ ಒಂದೇ ಗಂಧದ ವೃಕ್ಷ ಆಗಿ ಹೋಗಿದೆ. ಜನರು ಹೇಳುತ್ತಾರೆ, ಮೂರು ನಾಲ್ಕು ಮಾತೆಯರೂ ಸಹ ಒಟ್ಟಿಗೆ ಇರಲು ಸಾಧ್ಯವಿಲ್ಲ ಎಂದು. ಹಾಗೂ ಈಗ ಮಾತೆಯರು ಇಡೀ ವಿಶ್ವದಲ್ಲಿ ಏಕತೆಯನ್ನು ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದಾರೆ. ಮಾತೆಯರೇ ಭಿನ್ನತೆಯಲ್ಲಿ ಏಕತೆ ತಂದಿದ್ದಾರೆ. ದೇಶ ಭಿನ್ನವಾಗಿದೆ, ಭಾಷೆ ಭಿನ್ನ ಭಿನ್ನವಾಗಿದೆ, ಸಂಸ್ಕೃತಿ ಬೇರೆ ಬೇರೆ ಇದೆ. ಆದರೆ ತಾವು ಜನರು ಭಿನ್ನತೆಯನ್ನು ಏಕತೆಯಲ್ಲಿ ತಂದಿದ್ದೀರಿ. ಓಂ ಶಾಂತಿ.